ಇದು ರೈತರಿಗೆ ಪ್ರತಿಭಟನೆ ಮಾಡೋ ಕಾರಣ ಏನಂದ್ರೆ, ಕಬ್ಬು ಬೆಳೆಗಾರರು ಹಿಂದಿನ ಹಳೆ ಬಾಕಿಯನ್ನು ಕಾರ್ಖಾನೆಗಳು ಕೊಡ್ಲಾರ್ದಕ್ಕಾಗಿ ಒಂದು ತಿಂಗಳಾತು ಹೋರಾಟ ಮಾಡಾಕತ್ತೀವಿ. DC ಆಫೀಸ್ನಾಗ ಮೀಟಿಂಗ್ ಆಯಿತು. ಆಮೇಲೆ ಎಲ್ಲರಿಗೆ ಎಚ್ಚರಿಕೆಯನ್ನು ಕೊಟ್ಟರು ಕೂಡ ಸರ್ಕಾರಗಳು ಮತ್ತು ಜಿಲ್ಲಾಡಳಿತ ಬೇಜವಾಬ್ದಾರಿ ಕಾರಣಕ್ಕೆ ಇವತ್ತು ನಾವು ರಸ್ತೆದಾಗ ಬಂದೀವಿ ರೈತರು ಕಬ್ಬು ಬೆಳೆಗಾರರು. ಇದಕ್ಕೆ ಕಾರಣ ಇಷ್ಟೇ, 2018-19 ಮತ್ತು 2021-22ನೇ ಸಾಲಿಂದು 62 ರೂಪಾಯಿ, 18-19ನೇ ಸಾಲಿಂದು 175 ರೂಪಾಯಿ ನಿರಾಣಿ ಸುಗರ್ಸ್ದಾಗ ಕೊಡಬೇಕಾದಂಥದ್ದು ಕನಿಷ್ಠ ಒಂದು 8-9 ಕೋಟಿ ರೂಪಾಯಿ ಬಾಕಿ ಐತಿನ. ಆಮೇಲೆ 62 ರೂಪಾಯಿ 2021-22ನೇ ಸಾಲಿಂದು ಒಂದು 3-4 ಕಾರ್ಖಾನೆಗಳು ಹೆಚ್ಚು ಕಮ್ಮಿ ಫೈನಲ್ ಹಂತಕ್ಕೆ ಬಂದಾವು. ಒನ್ಲಿ ನಿರಾಣಿ ಸುಗರ್ಸ್ ಮಾತ್ರ ಕೊಟ್ಟಿಲ್ಲ. ಅಲ್ಲಿ ಒಂದು ಕಡೆ DC ಆಫೀಸ್ದಾಗ ಮೀಟಿಂಗ್ ಕರೆದಾಗ ಇಲ್ರಿ ಕೊಡ್ತೀವಿ ನಾವು ಅಂತ ಹೇಳೋದು, ಒಂದು ಕಡೆ ಮೀಟಿಂಗ್ ಕರೆದಾಗ ಏನು ಹೇಳ್ತಾನ, ಮತ್ತೊಂದು ಫ್ಯಾಕ್ಟ್ರಿ ಕಾರ್ಖಾನೆ ಅವ್ರು ಕೇಳಿ ಮಾತಾಡ್ತೀವಿ ನಾವು, ಆ ನಂತರ ನಿಮ್ಗೆ ಹೇಳ್ತೀವಿ ಅನ್ನೋದು, ನಮ್ಮ ರೈತರನ್ನ ಕೇಳ್ಕೊಂಡು ನಿಮಗೆ ರೇಟ್ ಹೇಳ್ತೀವಿ ಅನ್ನೋದು, ಹಿಂಗೆ ಬೇಕಾಬಿಟ್ಟಿ ಮಾಡುವಂಥ ಮನುಷ್ಯ ನಿರಾಣಿ ಸುಗರ್ಸ್ ಆಗೈತಿ. ಆ ದೃಷ್ಟಿಯಿಂದ ಇವತ್ತು ನಾವು ರೈತರು ಬೀದಿ ಒಳಗೆ ಬಂದೀವಿ. ಇನ್ನೊಂದು ಕಂಡೀಷನ್ ಏನಾಗಿತ್ತು, ಮೊನ್ನೆ ತಹಸೀಲ್ ಆಫೀಸ್ ಮುಧೋಳದಾಗ ನಾವು ಪ್ರತಿಭಟನೆ ಮಾಡುವಾಗ SC ಅವರು ಅಸಿಸ್ಟೆಂಟ್ ಕಮಿಷನರ್ SC ಅವರು ಮೇಡಮ್ ಅವರು ಒಂದು ಮಾತನ್ನು ಕೊಟ್ಟಿದ್ರು, ನಾವು ಹಿಂದಿನ ಬಾಕಿಯನ್ನು ಕೊಡುವವರೆಗೆ ಕಾರ್ಖಾನೆ ಚಾಲೂ ಮಾಡಿ ಕೊಡಂಗಿಲ್ಲ, ಆ ಬಾಕಿ ಕೊಟ್ಟ ಚಾಲೂ ಮಾಡ್ತೀವಿ ಕಾರ್ಖಾನೆ ಅಂತೇಳಿ ಮಾತು ಕೊಟ್ಟಿದ್ರು. ಈಗ ಇದ್ದಕ್ಕಿದ್ದಂಗೆ ಕಟಾವು ಸಾಗಾಣಿಕೆ ಚಾಲೂ ಮಾಡ್ಯಾರ ಅವರು. ರೈತರನ್ನ ಅಲ್ಲೇನೋ ಕನ್ಫ್ಯೂಸ್ ಮಾಡಿ ರೇಟ್ ಮುಗಿದ ಚಾಲೂ ಮಾಡಿ ಅಂತೇಳಿ ರೈತರ ಕಡೆ ಕಬ್ಬು ಕಡಿಸಿ ಈ ಕೆಡೆಂದಾಗ ಅವು ಗಾಡಿಗಳು ತರಾಕತ್ಯಾರ. ಅದಕ್ಕೆ ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೆ ಒಂದೇ ಎಚ್ಚರಿಕೆ, ನೀವು ಕಾರ್ಖಾನೆ ಬಂದ್ ಮಾಡಿಸಿ ಬಾಕಿ ಕೊಡ್ಸಕ್ಕಾಕತ್ತು, ಇನ್ನು ರೈತರನ್ನ ನಾವು ವಸೂಲಿ ಮಾಡ್ಕೋಬೇಕು ಅನ್ನುವಂಥ ಪ್ರಶ್ನೆ ಐತಿ. ಅದಕ್ಕೆ ಕಾರ್ ನೋಡಾಕತ್ತೀವಿ. ಅವ್ರು ಬಂದ ನಂತರ ಮುಂದಿನ ತೀರ್ಮಾನ ಏನಂದ್ರೆ ಹೋರಾಟನ ಮುಂದಿನ ತೀರ್ಮಾನ ತಗೋತೀವಿ.
ಈಗ ಮತ್ತೆ ಹೋರಾಟ ಮುಂದುವರ್ಸೋ ಪ್ಲಾನ್ ಅಲ್ಲಿ ಇದ್ರೆ ಹೇಗೆ?
ಈಗ SC madam ಅವರು ಆ ಗೆಡ್ಡೆ ಏನು ಕೆಡ್ಕೊಂಡಾಗ ಬಂದಾಲ, ಗಿಡ್ಕೊಂಡಾಗ ಬಂದಾವಲ್ಲ, ಆ ಗಾಡಿಗಳು ಅಲ್ಲಿ ಖಾಲಿ ಆಗ್ಬೇಕು. ಖಾಲಿ ಆದ ನಂತರ ಬಿಲ್ ಯಾವಾಗ ಚುಕ್ತ ಆಕೈತಿ ಅನ್ನೋದು ಬಗ್ಗೆ ಕರೆಕ್ಟಾಗಿ ಹೇಳಿ ಆ ಬಿಲ್ ಹಣ ಕುಲ್ಲ ಮಾಡ್ಬೇಕು. ಮೊದಲು ಖಾಲಿ ಮೊದಲು ಆ ರೈತರ ಖಾತೆಗೆ ಜಮಾ ಆಗ್ಬೇಕು. ಅದು ಹಿಂದಿನ ಬಾಕಿ ಎಲ್ಲ ಕಾರ್ಖಾನೆಗಳು ಕೊಡಾಕತ್ತಾರೆ. ಆ ರೀತಿ ನಿರಾಣಿ ಸುಗರ್ಸು ಕೊಡಬೇಕು.
ಈಗ ಪ್ರತಿ ಸಲ ಕಬ್ಬಿನ ಕಟಾವು ಬಂದಾಗ್ಲೂ ಇದೇ ಸಮಸ್ಯೆ ಆಗ್ತೈತಿ.
ಹೌದು,
ಪ್ರತಿ ಸಲ ಅದ್ ಮಾಡ್ತೀವಿ ಅಂತ ಹೇಳ್ತಾರೆ, ಭರವಸೆ ಕೊಡ್ತಾರೆ, ಮತ್ತೆ ಅಲ್ಲಿಗೆ ಸ್ಟಾಪ್ ಆಗ್ತೈತಿ. ಮತ್ತೆ ಇದೇ ಸಲ ಅದೇ ಮುಂದುವರೆದೈತಿ.
ಬರೀ ಹೌದೌದು, ಇದು ಬರೀ ಗಾಳಿ ಸುದ್ದಿ. ಯಾಕಂದ್ರ ಇಷ್ಟು ವರ್ಷ ಆತು ನಾವು 40-50 ವರ್ಷ ಆತು ನಾವು ರೈತರೆಲ್ಲ ಕಬ್ಬ ಬೆಳಿತೀವಿ ಅಂದ್ರು ಈ ರೈತರನ್ನ ಈ ಸರ್ಕಾರಗಳು ಮತ್ತು ಕಾರ್ಖಾನೆಗಳು ಮಾಲಕರು ರಕ್ತ ಕುಡಿಯಾಕತ್ಯಾರ. ಬರೀ ಕಬ್ಬು ನೂರ್ಸೋದಲ್ಲ, ಇಡೀ ಕಬ್ಬು ಬೆಳೆಗಾರ ರಕ್ತನ ಕುಡಿಯಾಕತ್ಯಾರ. ಯಾಕೆ ಇದನ್ನ ಪದ ಬಳಕೆ ಮಾಡ್ಬೇಕು ನಾವಂದ್ರ, FRP ರೈತರ ಪರ ಇಲ್ಲ. FRP ಆದ ನಂತರ ಕರ್ನಾಟಕದ SAP committee ಅಂತ ಒಂದೈತಿ. SAP committee ಸರ್ಕಾರಗಳು ಕೊಂದ್ಬಿಟ್ಟಾರ, ಕಾನೂನುಗಳೆಲ್ಲ ಕೊಂದಾರ. SAP committee ಏನ್ ಹೇಳ್ತದೆ ಅಂದ್ರೆ, ಏನು ಬಾಯ್ ಪ್ರಾಡಕ್ಟ್ ಎಲ್ಲ ತಯಾರಾಗತ್ತೆ ಕಾರ್ಖಾನೆ ಒಳಗೆ. ಆ ತಯಾರಾಗೋದ್ರೊಳಗೆ 70% ರೈತರಿಗೆ, 30% ಕಾರ್ಖಾನೆಗೆ ಸುಗರ್ ಆಕ್ಟ್ ಕಾಯ್ದೆ ಹೇಳ್ತೈತೆ, ನಾವು ಹೇಳೋದಲ್ಲ. ಆ ಕಾಯ್ದೆಗಳ ಪಾಲಿಸಿ ಕರೆಕ್ಟ್ ರೈತರಿಗೆ ನೀವು ಕೊಟ್ಬಿಟ್ರೆ ರೈತರ ಬೀದಿಗೆ ಬರೋ ಅವಶ್ಯಕತೆ ಇಲ್ಲ. ಇವತ್ತು 40 ಟನ್ ಕಬ್ಬು ಬೆಳೆಯುವಂತ ರೈತ 80 ಟನ್ ಕಬ್ಬು ಬೆಳಿತಾನ. ಯಾಕಂದ್ರೆ ಆರೋಗ್ಯವಾಗಿರ್ತಾನ, ಆರೋಗ್ಯವಾಗಿ ಕಬ್ಬ ಬೆಳಿತಾನ, ಬೆಳೆ ಬೆಳಿತಾನ. ಅದನ್ನ ಬಿಟ್ಟು ಕಾರ್ಖಾನೆ ಮಾಲಕರು ಸರ್ಕಾರಗಳಂದ್ರೆ ಸರ್ಕಾರದಾಗಿದಾವೆಲ್ಲ MLA MPಗಳೆಲ್ಲ ಕಾರ್ಖಾನೆ ಮಾಲಕರದಾರ. ಆ ಕಾರಣಕ್ಕೆ ಸರ್ಕಾರಗಳು ಮಣದಾವ. ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಇಲ್ಲ. ಅದಕ್ಕಾಗಿ ಇವತ್ತು ನಾವು ಬೀದಿಯಾಗ ಬಂದೀವಿ. ಬೀದಿಗೆ ಬರಬಾರ್ದಂತೇಳಿ ರೈತರು ಒಂದು ತಿಂಗಳ ದಿನ ನಾವು ಚಳವಳಿ ಅಥವಾ ಯಾಕೆ ನಾವು ಕೈ ತಗೊಂಡಿಲ್ಲ ಅಂದ್ರೆ ಸಾರ್ವಜನಿಕ ತೊಂದರೆ ಆಗಬಾರ್ದು, ಅಡ್ಡಾಡುವ ವಾಹನಗಳು ತೊಂದರೆ ಆಗಬಾರ್ದು, ಲಕ್ಷಾನುಗಟ್ಟಲೆ ಜನ ಓಡಾಡ್ತೈತಿ, ಆ ಜನರಿಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾವು ಬೀದಿಗೆ ಬಂದಿಲ್ಲ. ಇವತ್ತು ಅನಿವಾರ್ಯ ಕಾರಣಕ್ಕೆ ನಾವು ಬೀದಿಗೆ ಬಂದೀವಿ. ಅದಕ್ಕೆ ಸರ್ಕಾರಕ್ಕೆ ಒಂದೇ ನಾವು ಎಚ್ಚರಿಕೆ ಕೊಡ್ತೀವಿ, ಅಥವಾ ಕಾರ್ಖಾನೆ ಮಾಲಕರಿಗೆ ಎಚ್ಚರಿಕೆ, ಹಿಂದಿನ ಬಾಕಿಯನ್ನು ಕೊಟ್ಟು ಕಾರ್ಖಾನೆ ಪ್ರಾರಂಭ ಮಾಡಬೇಕು. ಅಲ್ಲಿವರೆಗೆ ನಾವು ಹೋರಾಟ ಮುಂದುವರಿತೇಳಿ ಎಚ್ಚರಿಕೆಯನ್ನು ಕೊಡ್ತೀವಿ.
ಇವಾಗ ನಿಮ್ಮ ಬೇಡಿಕೆಗಳು ಈಡೇರ್ಲಿಲ್ಲ ಅಂತಂದ್ರೆ ಮುಂದಿನ ಹೋರಾಟ ಯಾವ ತರ ಇರ್ತೈತೆ ನಿಮ್ಗೆ?
ಈಗ ಮುಂದಿನ ಹೋರಾಟ ಅಧಿಕಾರಿಗಳು ಮಾತು ಕೊಟ್ಟಾರ, ಕಾರ್ಖಾನೆಗಳು ನೀವು ಪ್ರಾರಂಭ ಮಾಡ್ಬೇಕಾದ್ರೆ ಬಾಕಿಗಳು ಕೊಟ್ಟ ಚಾಲು ಮಾಡ್ಬೇಕಂತೇಳಿ ಮಾತು ಕೊಟ್ಟಿದ್ರು. ಈಗ ಬಹುಶಃ ಒಂದ್ 2-3 ಕಾರ್ಖಾನೆಗಳು ಬಾಕಿಗಳು ಕೊನೆ ಹಂತಕ್ಕೆ ಬಂದಾವ. ಅದ್ ನಾಳೆ ಅದಕ್ಕೆ ಗುಲ್ಲ ಹಾಕವು. ಇನ್ನು ಉಳ್ದದ್ದು ನಮ್ಮ ಈ ಭಾಗದಾಗ ಉಳ್ದದಂದ್ರೆ ನಿರಾಣಿ ಶುಗರ್ಸ್ ಮಾತ್ರ. ನಾವು ಕೊಡುತ್ತ ಕಾರ್ಖಾನೆ ಎಲ್ಲಾ ಹಿಂದಿನ ಬಾಕಿ ಕೊಡ್ತಕ್ಕ ಕಾರ್ಖಾನೆ ಚಾಲೂ ಮಾಡಕ್ ರೈತರು ಬಿಡಂಗಿಲ್ಲ. ಇದೊಂದು ಎಚ್ಚರಿಕೆ.